Brigade ಅಂತ ನಾವು ಹೆಸರಿಟ್ಟಿಲ್ಲ, ಆರ್ ಸಿ ಬಿ ಅಂತ ಹೆಸರಿಟ್ಟಿಲ್ಲ. ಎಲ್ಲ ಹಿಂದೂ ಸಮಾಜದ ಎಲ್ಲ ವರ್ಗ, ದಲಿತರು ಹಿಡಿದು ಎಲ್ಲ ವರ್ಗದ ಜನರ ಸಂಘಟನೆ ಮಾಡಬೇಕು. ಸಿದ್ದರಾಮಯ್ಯ ಸರ್ಕಾರ ಕೇವಲ ಮುಸ್ಲಿಂ ತುಷ್ಟೀಕರಣದಲ್ಲಿದೆ, ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ. ಗಣೇಶನ ಗಣೇಶನೇ ಅರೆಸ್ಟ್ ಮಾಡುವಷ್ಟು ಕೀಳುಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇದರ ಎಲ್ಲದರ ವಿರುದ್ಧ ಇವತ್ತು ಹಿಂದುಳಿದ ಸಮಾಜದ ಸಮುದಾಯದಲ್ಲಿ ಸಹಿತ ಸಿದ್ದರಾಮಯ್ಯನವರ ಇವತ್ತಿನ ನಡವಳಿಕೆ ಏನಿದೆ ಒಂದು ಒಂದೂವರೆ ವರ್ಷದಿಂದ ಅವರು ಬರೀ ಮುಸ್ಲಿಮರ ಒಬ್ಬ ಹಿತೈಷಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಅವರು ಹಿಂದೂಗಳ ಪರವಾಗಿ, ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ ಯಾವುದೇ ಕೆಲಸ ಮಾಡ್ತಾ ಇಲ್ಲ.
ಪಕ್ಷ ಉಚ್ಚಾಟಿತ, ಇವ್ರ ಮೇಲೆ action, ಅದ್ರ ಬಗ್ಗೆ
ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ದಲಿತರಿಗೆ S C S C P T S P ತಿಂದು ಹಾಕಿದ್ರು.
ಯಾರು ಹೇಳಿದಾರೆ?
ಅಲ್ಲಿಂದ ವಾಲ್ಮೀಕಿ ಹಗರಣ ಅಲ್ಲೇ ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದ್ರು.
ಆಗತ್ತೆ ಚರ್ಚೆ.
ಇದೆಲ್ಲ ನೋಡಿದ್ಮೇಲೆ ಹಿಂದುಳಿದವರ ಬಲ್ಲಿನೂ ಸಹ ಸಿದ್ದರಾಮಯ್ಯ ಬಗ್ಗೆ ಇವತ್ತು ಬಹಳಷ್ಟು ಒಂದು ನಿರಾಶೆ ಮೂಡಿದೆ. ಅದಕ್ಕೆ ನಾವು ಸಂಘಟನೆ ಅಲ್ಲಿ ಈಶ್ವರಪ್ಪನವರು ಒಬ್ಬ ಹಿಂದುಳಿದ ನಾಯಕರದಾರೆ.
ಹ್ಞೂ
ನಾವು ಎಲ್ಲರೂ ಕೂಡಿ, ಬರೀ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಸೀಮಿತ ಇಲ್ಲ, ಸಮಸ್ತ ಹಿಂದೂಗಳು ಎಲ್ಲ ದಲಿತರು ಹಿಡಿದು ಲಿಂಗಾಯತರು ಬ್ರಾಹ್ಮಣರು ಹಿಡಿದು ಒಂದು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡುವಂಥ ಹೋರಾಟ ಮಾಡ್ತೀವಿ.
ಇಷ್ಟು ಅಗ್ರೆಸಿವ್ ಆಗಿ ಹೋಗ್ತಾ ಇರುವಂಥ ಯತ್ನಾಳ್ ಅವರಿಗೆ ಪಾರ್ಟಿಯಿಂದ ಬೆಂಬಲ ಇದೆಯಾ ಸರ್? ಎಲ್ಲೋ ಒಂದು ಕಡೆಗೆ ಕಾಂಗ್ರೆಸ್ ಹೈ ಬಿಜೆಪಿ ಹೈಕಮಾಂಡಿಂದ.
ದೇವ್ರ ಬೆಂಬಲ ಇದೆ,
ಹ್ಞೂ
ಅಲ್ಲ, ಯಾಕಂದರೆ
ಅಯೋಧ್ಯೆ ರಾಮ ಮಂದಿರದ ಬೆಂಬಲ ಇದೆ, ಗಣಪತಿಯ ಬೆಂಬಲ ಇದೆ, ಮೈ ಮೈ ನಮ್ಮ ದೇವ್ರ ಬೆಂಬಲ ಇದ್ದರೆ ಎಲ್ಲರಿಗೂ ಇದ್ದೇ
ಯಾಕಂದ್ರೆ ಹ್ಞೂ ವರಿಷ್ಠರ ಬೆಂಬಲ.
ಅಲ್ಲ, ಉಚ್ಚಾಟಿತ ನಾಯಕರನ್ನ ಭೇಟಿ ಮಾಡ್ತಾರೆ, ಪಕ್ಷ
ಇರ್ತದೆ.
ಹಾಂ
ವಿರೋಧಿ ಚಟುವಟಿಕೆ ಆಗ್ತಾ ಇದೆ, ಈಗ ಹಾಗಾಗಿ ಇವ್ರ ಮೇಲೆ ಆಕ್ಷನ್ ಆಗ್ಬೋದು ಅಂತೆಲ್ಲ ಬರ್ ಮಾತು ಬರ್ತಾ ಇದೆ.
ಅವೆಲ್ಲ ನೀವು ನೀವು ಬರೀತೀರಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಬರೀತೀರಿ, ನಾವ್ ಹೆಂಗೆ ಮಾಡ್ತೀವಿ?
ಅಲ್ಲ, ಅದಕ್ಕೆ ನೀವು ಸ ನೀವು
ಕರೆ
ನೀವು ಮೀಡಿಯಾದವರು ವಿಜಯೇಂದ್ರಿಗೆ ಎಬ್ಬಿಸ್ಬೇಕಾದ್ರೆ ವಿಜಯೇಂದ್ರ ಎಬ್ಬಿಸ್ತೀರಿ.
ಹೇಳ್ಬಿಟ್ರೆ ಕ್ಲಿಯರ್ ಆಗುತ್ತೆ. ಅಲ್ಲ
ವಿಜಯೇಂದ್ರ ಬಗ್ಗೆ ಒಂದು ನೆಗೆಟಿವ್ ಬರೆದ್ರೆ ಅಂದ್ರೆ ಮರು ದಿವಸ ಪಾಸಿಟಿವ್ ಹೊಡಿತೀರಿ.
ಸರ್, ನಿಮ್ಮ
ಅವ್ರು ನಿಮ್ಮ ಮೀಡಿಯಾಕ್ಕೆ ಬಿಟ್ಟಿದ್ದು, ನಮಗೆ ಬಿಟ್ಟಿದ್ದ
ಅಲ್ಲ ನೀವು
ಸರ್ ನಿಮ್ಮ ಸಭೆ ಬರುವಂಥ ದಿನಗಳಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ನಾಂದಿ ಆಡೋದು ಸರ್?
ಏನೋ ಗೊತ್ತಿಲ್ಲ ರೀ. ಈಗಂತೂ ಅದಕ್ಕೆ ನಮ್ಮ ಸಭೆ ಬಿ ಜೆ ಪಿ ಒಳಗಿನ ವಿಚಾರವನ್ನು ಅರವಿಂದ್ ಲಿಂಬಾವಳಿ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಕಾಂಗ್ರೆಸ್ ಬೈದಿದ್ರೆ ಹೇಳ್ರಿ, ನಾ ಬೈತೀನಿ.
ಹ್ಞೂ okay Ishwara.
Thank you sir.